Nagamangala ಘಟನೆ ನಾನು ಖಂಡಿಸ್ತೇನೆ. ಏನು ನಿನ್ನೆ ರಾತ್ರಿ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಕೆಲವು ಕಿಡಿಗಳಿಗೆ ಕಲ್ಲು ಅವರವರೇ ಕಲ್ಲು ತೂರಾಗಿ ತೂರಾಟ ಮಾಡಿದ್ರಿಂದ ನಾನು ಟಿ ವಿಯಲ್ಲಿ ಗಮನಿಸಿದ್ದೇನೆ. ಸೊ ಇದು ಖಂಡನೀಯ. ಸರ್ಕಾರ ಇದ್ರ ಬಗ್ಗೆ ಸರಿಯಾದ ಬಿಗಿ ಕ್ರಮ ತಗೊಂಡು ಯಾರೇ ತಪ್ಪಿತಸ್ಥರಿದ್ದು ಕೂಡ ಕ್ರಮ ತಗೊಂಡು ಅವರನ್ನು ಹತೋಟಿ ತರ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಈಗಾಗಲೇ ನಮ್ಮ ಹಿರಿಯ ಸಚಿವರು, ಗೃಹ ಸಚಿವರಾಗಿರ್ತಕ್ಕಂಥ ಪರಮೇಶ್ವರ್ ಅವರು ಇದ್ರ ಬಗ್ಗೆ ಸೂಕ್ತವಾಗಿರ್ತಕ್ಕಂಥ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸಂಬಂಧಪಟ್ಟಂಥ ಎಲ್ಲ ಸೀನಿಯರ್ ಆಫೀಸರ್ಸು ಸಹ ಅಲ್ಲಿಗೆ ಮುಕ್ಕಾಂ ಮಾಡಿದ್ದಾರೆ ಮತ್ತು ಜಿಲ್ಲೆಯ ಎಲ್ಲ ನಮ್ಮ ಪಕ್ಷದ ಶಾಸಕರು ಕೂಡ ಅಲ್ಲೇ ಮುಕ್ಕಾಂ ಮಾಡಿ ಈ ಪರಿಸ್ಥಿತಿಯನ್ನು ಹತೋಟಿ ತಂದಿದ್ದಾರೆ.
ಸರ್, ಇವತ್ತು ಮುಡಾ ಕೇಸ್ ವಿಚಾರವಾಗಿ ಇವತ್ತು ಅಂತಿಮ ವಿಚಾರಣೆ ಇದೆ ಕೋರ್ಟಲ್ಲಿ ಸಿಎಂ.
ಕೋರ್ಟ್ ವಿಚಾರ ನಾನು ಮಾತಾಡಬಹುದು.
ನಿಮ್ ಪರವಾಗಿ ನ್ಯಾಯ ಬ- ಸಿಗುತ್ತೆ ಅನ್ನೋ ವಿಶ್ವಾಸ ಇದೆಯಾ?
ಖಂಡಿತವಾಗಿ ನ್ಯಾಯಾಲಯ ಯಾವತ್ತೂ ಸಹ ಘನತೆಯನ್ನು ಗೌರವವನ್ನು ಎತ್ತಿರ್ತಕ್ಕಂಥದ್ದು. ಯಾರೇ ತಪ್ಪಿತಸ್ಥರು ಇದ್ದರೂ ನ್ಯಾಯ ಅವ್ರಿಗೆ ಶಿಕ್ಷೆ ಆಗ್ತದೆ, ನ್ಯಾಯ ಸಿಗೋದು ಸಿಗುತ್ತೆ.
ಈಗಾಗಲೇ ಇನ್ನು ಸಿದ್ದರಾಮಯ್ಯನವ್ರ ತೀರ್ಪೇ ಬಂದಿಲ್ಲ, ಆಗ್ಲೇ ಬಹಳ ಜನ ಟವಲ್ ಹಾಕ್ಬಿಟ್ಟಿದ್ದಾರೆ, ನಾನ್ ಸಿಎಂ ನಾನ್ ಸಿಎಂ ನಾನ್ ಸಿಎಂ ಅಂತ. ನೀವೇನಾದ್ರೂ ಅಲ್ಪಸಂಖ್ಯಾತರ ಕೋಟದಲ್ಲಿ ಇದೀರಾ ಅಂತ?
ಸಿದ್ದರಾಮಯ್ಯನವರು ಅವರೇ ಮುಖ್ಯಮಂತ್ರಿಗಳಾಗಿ ಮುಂದುವರಿತಾರೆ. ಪಕ್ಷದ ಎಲ್ಲ ನೂರ ಮೂವತ್ತಾರು ಶಾಸಕರು ಸನ್ಮಾನ್ಯ ಸಿದ್ದರಾಮಯ್ಯನವರೇ ಮುಂದುವರಿಬೇಕು ಅಂತ ಈಗಾಗಲೇ ನಿರ್ಣಯ ತಗೊಂಡಿದ್ದೀವಿ. ಸಚಿವ ಸಂಪುಟದ ಎಲ್ಲ ಸಚಿವರು ಸಹ ಸಿದ್ದರಾಮಯ್ಯನವರೇ ಮುಂದುವರಿಬೇಕು ಅನ್ನೋದು ಅಭಿಲಾಷೆ. ತೇಜಸ್ವಿ ಸೂರ್ಯ ಅವರು ಪಾಪ ಹಿಂದೂಗಳಿಗೆ ರಕ್ಷಣೆ ಇಲ್ಲ ಅಂತ, ನಾವೆಲ್ಲ ಹಿಂದೂಗಳೇ, ಎಲ್ಲ ಕಡೆನೂ ರಕ್ಷಣೆ ಇದೆ. ಈ ಸರ್ಕಾರ ಜಾತ್ಯತೀತವಾಗಿ ಎಲ್ಲ ವರ್ಗಗಳಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನು ಸ್ವತಂತ್ರ ಬಂದಾಗಿಂದಲೂ ಮಾಡ್ತಾ ಬಂದಿದೆ, ಈಗಲೂ ಮಾಡ್ತಾ ಇದ್ದೀವಿ. ಈಗ ಇರೋರೇ ಹಿಂದೂಗಳು, ಎಲ್ಲರೂ ಹಿಂದೂಗಳೇ. ಸೊ ಎಲ್ಲರಿಗೂ ಹಿಂದೂಗಳು ಇರ್ಬೋದು, ಬೇರೆ ಬೇರೆ ವರ್ಗ ಇರ್ಬೋದು, ಎಲ್ಲರ ರಕ್ಷಣೆ ಮತ್ತು ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡುತ್ತೆ.
ಸರ್, ಇನ್ನೊಂದು ಸತೀಶ್ ಜಾರಕಿಹೊಳಿ ಜೊತೆ ನಲವತ್ತು ಜನ ಶಾಸಕರು ಇದನ್ನು ಸುದ್ದಿ ಬರ್ತಿದೆ. ಮತ್ತೆ ಒಬ್ಬೊಬ್ಬರೇ ಶಾಸಕರು ಸಚಿವರು ಅವ್ರನ್ನ ಭೇಟಿ ಆಗ್ತಿದ್ದಾರೆ. ಇವತ್ತು ಸಂತೋಷ್ ಲಾಡ್ ಭೇಟಿಯಾಗಿದ್ದಾರೆ ಸರ್.
ಪಕ್ಷದ ನೂರ ಮೂವತ್ತಾರು ಶಾಸಕರು ಕೂಡ ಪಕ್ಷದ ಪರವಾಗಿ ಗಟ್ಟಿಯಾಗಿ ನಿಂತ್ಕೊಂಡಿದ್ದಾರೆ. ಯಾರು ಮಾತಾಡಬಾರ್ದು, ಮಂತ್ರಿಗಳ ಮೇಲೆ ಎಲ್ಲರೂ ಹೋಗ್ತಿರ್ತಾರೆ. ಅದ್ರಲ್ಲಿ ಗುಂಪುಗಾರಿಕೆ ಅಂತ ನೀವ್ಯಾಕೆ ಹೇಳ್ತೀರಾ?
ಅಲ್ಲ, next C next C M Satish Jarkiholi ಅನ್ನೋದು.
ನಾನೇನು ಹೇಳ್ತೀನಿ, ಈಗಾಗಲೇ ಹೇಳಿದೆ, ನೂರ ಮೂವತ್ತಾರು ಜನ ಸಿದ್ದರಾಮಯ್ಯ ಸಾಹೇಬ್ರನ್ನ ಮುಖ್ಯಮಂತ್ರಿ ಆಗ್ಬೇಕು ಅಂತ, ಕಂಟಿನ್ಯೂ ಆಗ್ಬೇಕು ಅಂತ ನಿರ್ಣಯ ತೊಗೊಂಡಿದ್ದಾರೆ. ಕ್ಯಾಬಿನೆಟ್ ಕೂಡ ಎಲ್ಲ ಸಚಿವರದ್ದು ಅದೇ ಅಭಿಪ್ರಾಯ ಇದೆ. ಯಾರಾದರೂ ಹೋಗಿ ಶಾಸಕರು ಮಂತ್ರಿಗಳ ಕೂತ್ಕೊಂಡು ಮಾತಾಡೋದು ತಪ್ಪ?